ಅರೆಸ್ಟ್ ಮಾಡಿದೆ ಸರ್, ಬನ್ನಿ. ಸುಮ್ಮನೆ ಬಿಡ್ರೆ, ಅವ್ರ ಹಿಂದೆ ಯಾರೋ ಒಬ್ಬ ಕತ್ತಲೆ ಅಂತ ಒಬ್ಬ ನೀಚ, ಅವನ ಹೆಸರು ಗೊತ್ತಿಲ್ಲ, ನೀಚ ಮ- ಮ- ಅದು ಮನೋವಿಕಲ್ಪ ವ್ಯಕ್ತಿ ಇದ್ದಾನೆ ಅಂತ ಗೊತ್ತಾಯ್ತು. ಆಮೇಲೆ ನನ್ಗೆ ಅಟ್ಯಾಕ್ ಮಾಡ್ಲಿಕ್ಕೆ ಕಳಿಸಿದ್ದಾನೆ. ಯಾಕೆ ಅವರನ್ನು ದೈವ ನೋಡಲ್ಲ. ಈಗ ಮೊನ್ನೆ ಹೋಗಿ kantara ದ ಬಗ್ಗೆ ಹೋಗಿ ಪಿಲಿಚಂಡಿ ಅಂತ ನಮ್ಮಲ್ಲಿ ಒಂದು ಬಹಳ ಉಗ್ರವಾದ ದೈವ ಇದೆ ಪಿಲಿಚಂಡಿ ಏನೋ ಅದು, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ ದೈವ ಹತ್ರ. ಅವರೇನು ಆ ಸಿನಿಮಾಕ್ಕೆ ಹಾಕಿದ ಹಣ ಆಸ್ಪತ್ರೆಗೆ ಹಾಕಿಸ್ತೇನೆ ಅಂತ. ನಾನು ಹೇಳ್ತೇನೆ ಆ ಸಿನಿಮಾ ಮಾಡಿದವರಿಗೆ, ನೀವು ಹೋಗಿ ಫಸ್ಟ್ ಆಸ್ಪತ್ರೆ ಕಟ್ಸಿ ಅಂತ. ಹಾಗೆ ದೈವದ ಮಾತು ಯಾವತ್ತೂ ಸುಳ್ಳಾಗಲ್ಲ. ದೈವ ಹೇಳಿದ ಮಾತು ನಾನು ಎಷ್ಟರವರೆಗೆ ನನ್ನ ಅನುಭವದಲ್ಲಿದ್ದೇನೆ. ಆ ಮೂ ಆ ಜಾಗದಲ್ಲಿ ದೈವ ಹೇಳ್ತದೆ, ಆ ಜಾಗಕ್ಕೊಂದು ವ್ಯಾಲ್ಯೂ ಇರುತ್ತೆ, ನಾವು ಮಣ್ಣಿನ ಒಂದು ಆ, ಆ, ಬೆಲೆ ಇರುತ್ತೆ. ಅದರಿಂದ ಸಣ್ಣ ಸಲಹೆ, ಅವರು ಹೋಗಿ ಸೀದೊಂದು ಆಸ್ಪತ್ರೆ ಕಟ್ಟಿಸಿ, ಆಸ್ಪತ್ರೆ ಹಾಕಿ ದುಡಿಸಿರಲಿ, ಕರೆಕ್ಟ್ ಆಗುತ್ತೆ. ದೈವದ ಮಾತು ನಡೆದಾಗುತ್ತೆ, ಈ ತಂಡಕ್ಕೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಈ ತಂಡ ಏನ್ ಮಾಡ್ತಾ ಇದೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದೆ. ಅವರು ನಮ್ಗೊಂಥರ, ನನ್ಗೂ ಇನ್ಸ್ಪಿರೇಷನ್ ತರ ಅವರು. ಹಾಗೆ sir sir madam ಹೇಳಿದ್ದೆ ನಾನು
Sudhir sir, ಈಗ ನೀವು ಆ ರೀತಿ ಹೇಳಿದ್ರೆ ದುಡ್ಡಿಗಾಗಿ ಒಂದೇ ಸಿನಿಮಾ ಮಾಡಬೇಕು, ದುಡ್ಡಿಗೆ ಮಾಡೋದಾದ್ರೆ ಎರಡು ಸಿನಿಮಾ ಮಾಡಬೇಕು ಅಂತ.
ದೈವದ ಬಗ್ಗೆ, ಕೊರಗಜ್ಜನ ಬಗ್ಗೆ ನನ್ನ ನಿಲುವು. ನೀವು ಬೇರೆ ಎಲ್ಲೋ ತಗೊಂಡು ಹೋಗ್ತೀರಿ ಸರ್.
ಇಲ್ಲ ಸರ್, ಇಲ್ಲ ಇಲ್ಲ, ನಿಮ್ ನಿಮ್ಮ ಮಾತುಗಳಲ್ಲೇ ಇದೆ ಅದು, ಹಾಗೆ ಕೇಳಿದೆ ಅಷ್ಟೇ.
ನಂಗೆ ಬಾ ಎಲ್ಲರೂ ಬೈತಾ ಇದ್ದಾರೆ, ನಿಮ್ಗೆ ಗೊತ್ತಲ್ವಾ?
ನೀವೇ ಹೇಳಿದ್ದೀವಿ ಇವಾಗ.
ಈಗ ನೀವ್ ಹೇಳಿದ್ದು ಜಸ್ಟ್ ರೆಕಾರ್ಡ್ ತೋರ್ಕೊಳ್ಳೋಣ.
ನಾನು ನನ್ನ koragajja ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೇನೆ, koragajja ಸಿನಿಮಾದ ಬಗ್ಗೆ ಹೇಳ್ತೇನೆ. ಈಗ ಇವ್ರಿಗೆ ಗೊತ್ತು, ಸಿನಿಮಾ ಆಗ್ತಾ ಇರ್ಬೇಕಾದ್ರೆ ನನ್ಗೆ ಯಾರೆಲ್ಲ ಪ್ರೊಡ್ಯೂಸರ್ ಅಪ್ರೋಚ್ ಆಗಿರೋದ ತ್ರಿವಿಕ್ರಮ್ ಸರಿಗೆ ಗೊತ್ತು. ದೊಡ್ಡ ದೊಡ್ಡ ನಾನು ಹೇಳೋಲ್ಲ, ಅವ್ರಿಗೆ ಗೊತ್ತು ಅದು.
ನಿಜ ಸರ್, ಅದ.
ಆ, ಆದ್ರೆ ಕೂಡ ನಾನು ಆಚೆ ಹೋಗಿಲ್ಲ, because ನನಗೆ koragajja ಸಿನಿಮಾ ಮುಗಿಸೋದು ಮುಖ್ಯವಾಗಿತ್ತು. ಎಂಥದೇ ಸವಾಲುಗಳು ಬಂದರು ಅದನ್ನು. ಆ, ಮತ್ತೆ ಈಗ ವಿಜಯಲಕ್ಷ್ಮಿ ಸಿಂಗ್ ಮೇಡಮ್ ಅವರು ಹೇಳಿದಾಗೆ, ಆ, ಇವ್ರು ಇವ್ರಿಗೆ ಏನು ಹೇಳಿದ್ರು ಅದ ನಂಗೆ ಅವ್ರು ನಿಮ್ಮನ್ನು ಯಾರು ಸನ್ಮಾನ ಸನ್ಮಾನ ಮಾಡಿದ್ರಲ್ಲ ಆ ವ್ಯಕ್ತಿಗಳು ನಮ್ಗೆ ಹೇಳಿದ್ರು, ಇವ್ರು ಬಂದಿದ್ರು ಸಿನಿಮಾ ಮಾಡ್ತೇನಂತ, ಅವರಿಗೆ ಎಷ್ಟೆಷ್ಟೋ ಕಷ್ಟಗಳು ಬಂತು, ಸೊ ನಾವು ಇದನ್ನು ಮುಟ್ಟಬೇಡಿ ಅಂತ ಹೇಳಿ ಅಂತ ನಮಗೂ ಅವರು ಹೆದರಿಸಿದ್ರು. ಸೊ ಇದು ಭಕ್ತಿ ಇಟ್ಟು ಶ್ರದ್ಧೆ ಇಟ್ಟು ಮಾಡಿರೋ ಸಿನಿಮಾ. ಕೊರಗಜ್ಜನನ್ನು ನಾನು ಸುಮ್ಮನೆ ಎರಡನೇ ಕ್ಲಾಸ್ನಿಂದ ನಾನು ನೋಡ್ತಾ ಇದ್ದೀನಿ, ಆ, ಇದರ ಅದರ ಇದನ್ನ ಕೋಲ ಅದು ಹೇಗೆ ಮಾಡ್ತಾರಂತ. ಮುಂಚೆ ಕೊರಗಜ್ಜನ ಕೋಲಗೆ ಈಗ ಈಗೆಲ್ಲ ಬ್ಯಾಂಡ್ಗಳು ಬಂದಿದೆ, ಬೇರೆ ಬೇರೆ ತರದ ವೆಸ್ಟರ್ನೈಸ್ ಬ್ಯಾಂಡ್ಗಳಿಗೂ ಕೊರಗಜ್ಜನ ಕೋಲ ಆಗ್ತಾ ಇದೆ. ಬಟ್ ಮುಂಚೆ ಈ ಡೊಳ್ಳು ಮಾತ್ರ ಇದ್ದಿದ್ದು. ಈ ಟ್ರೆಡಿಷನ್ ಡೊಳ್ಳು ಯಾಕೆ ತರಿಸಿನಂದ್ರೆ ಅಲ್ವಾ ಸರ್, ಮುಂಚೆ ಈ ಬ್ಯಾಂಡಿಗೆ koragajja ಕುಣಿತಾ ಇದ್ರು. ಕಾಲಕ್ರಮೇಣ ಈಗ ಬೇರೆ ಬೇರೆ ರೀತಿಯ ಬ್ಯಾಂಡ್ಗಳಲ್ಲಿ ಉತ್ಪತ್ತಿಯಾಗಿದೆ. ಸೊ ಆದ್ರಿಂದ ನನ್ನ ಸಿನಿಮಾ ಕೊರಗಜ್ಜನಿಗೆ ಮಾತ್ರ ಸೀಮಿತ. There is no prequel, there is no sequel.
Sir, ಈಗ ನಿಮ್ಮ koragajja cinema, ನೀವೇನ್ ಸಿನಿಮಾ ಮಾಡಿದ್ರೆ ಅಷ್ಟೇನಾ? ಅದ್ರ ಆಚೆ ಇನ್ನೂ ಕತೆ ಇದೆಯಾ koragajja? ಇಷ್ಟೇನಾ ಇರೋದು?
ಕೊರಗಜ್ಜಂದು ಫುಲ್ ಬಾಲ್ಯದಿಂದ ಅಥವಾ ಬಾಲ್ಯ ಅವರ ತಾಯಿ ತಂದೆಯಿಂದ ಹಿಡಿದು ಕೊರಗಜ್ಜನ ಕೊನೆ ತನಕ ತೋರಿಸಿದ್ದೇವೆ. ಅದು ಅಜ್ಜ ಅಲ್ಲ ಮತ್ತೆ ಹೇಳ್ತಾ ಇದ್ದೇನೆ, ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಇದ್ದಂತ ಯುವಕ ಅದು ಅಷ್ಟೇ.
ಸರ್ ಸರ್ koragajja Yakshagana ಇದೆ.